ಹಾಯ್ ಹೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರೋ ಭಾರತ್ ಆರ್ಟ್ ಆ್ಯಂಡ್ ಕ್ರಾಫ್ಟ್ಸ್ ಇವರ ಹತ್ರ ಎಕ್ಸ್ಕ್ಲೂಸಿವ್ ಆದಂತಹ ಫ್ಯಾನ್ಸಿ ಜ್ಯುವೆಲರಿ ಮೇಕಿಂಗ್ ರಾ ಮೆಟೀರಿಯಲ್ಸ್ಗಳನ್ನು ನೋಡೋಣ ಫ್ರೆಂಡ್ಸ್ ಸ್ಟಾರ್ಟಿಂಗ್ ಹತ್ತು ರೂಪಾಯಿಂದ ಐಟಮ್ಸ್ಗಳು ಸಿಗುತ್ತೆ ಇವರ ಹತ್ರ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಐಟಮ್ಸ್ಗಳು ಜುವೆಲರಿ ಮೇಕಿಂಗ್ ರಾ ಮೆಟೀರಿಯಲ್ಸ್ಗಳು ಡಿಸೈನ್ ಆರ್ಟು ಡೆಕೋಪೇಜ್ ಆರ್ಟು ಕ್ರಾಫ್ಟ್ ಟೂಲ್ಸ್ಗಳು ಪೇಂಟಿಂಗ್ ರಾ ಮೆಟೀರಿಯಲ್ಸ್ಗಳು ಫ್ಲವರ್ ಡೆಕೋರೇಟಿವ್ ಐಟಮ್ಸ್ಗಳು ಮತ್ತು ಇಯರಿಂಗ್ ಮೇಕಿಂಗ್ ಟೂಲ್ಸ್ಗಳು ಹುಕ್ಸು ಆ್ಯಂಡ್ ಸ್ಟೋನ್ಸು ಮತ್ತೆ ಎ ಟು ಜಡ್ ಜುವೆಲರಿ ಮೇಕಿಂಗ್ ಐಟಮ್ಸ್ ಐಟಮ್ಸ್ಗಳನ್ನೋದು ಇವರ ಶಾಪ್ ಅಲ್ಲಿ ನೋಡಬಹುದು ಫ್ರೆಂಡ್ಸ್ ಇದಿಷ್ಟೇ ಅಲ್ಲದೆ ಡಿಫ್ರೆಂಟ್ ಟೈಪ್ಸ್ ಆಫ್ ಬೇಡ್ಸ್ ಗಳನ್ನ ಕೂಡ ನೋಡಬಹುದು ನಾನು ಈಗ ಆಲ್ರೆಡಿ ನಿಮಗೆ ಹೈಲೈಟ್ಸ್ ತೋರಿಸ್ತಾ ಇದ್ದೀನಿ ತುಂಬಾನೇ ವೆರೈಟಿ ಬೀಡ್ಸ್ ಗಳನ್ನ ನೋಡಬಹುದು ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿ ಸಿಗುತ್ತೆ ಬೀಡ್ಸ್ ಗಳು ನಿಮಗೆ ಹೋಲ್ಸೇಲ್ ತಗೊಂಡ್ರೆ ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ ಹೋಲ್ಸೇಲ್ ರೀಟೇಲ್ ಎರಡು ಕೂಡ ಇದೆ ಫ್ರೆಂಡ್ಸ್ ನೀವು ಹೋಲ್ಸೇಲ್ ತಗೊಂಡ್ರೆ ಪ್ರೈಸಸ್ ಸ್ವಲ್ಪ ಕಡಿಮೆ ಆಗುತ್ತೆ ಅಂಡ್ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ ಫ್ರೆಂಡ್ಸ್ ಯಾರಿಗೆಲ್ಲ ಶಾಪ್ಗೆ ವಿಸಿಟ್ ಮಾಡಕ್ ಹೋಗೋದಿಲ್ಲ ಅಂತರೂ ನೀವು ದೂರದಿಂದ ಪರ್ಚೇಸ್ ಮಾಡ್ಕೋಬಹುದು ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇದೆ ಪ್ರೈಸಸ್ ಬಗ್ಗೆ ಅಥವಾ ಬೇರೆ ಏನಾದರೂ ಎನ್ಕ್ವೈರಿ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅವರು ನಿಮಗೆ ಫುಲ್ ಕಂಪ್ಲೀಟ್ ಆಗಿ ಡೀಟೇಲ್ ಕೊಡ್ತಾರೆ ಫ್ರೆಂಡ್ಸ್ ಇವರ ಶಾಪ್ ಬಂದು ಚಿಕ್ಕಪೇಟೆ ಹತ್ರ ಬರೋ ಅವಿನ್ಯೂ ರೋಡ್ ಕ್ರಾಸ್ ಗಾಣಿಗರ ಪೇಟೆಯಲ್ಲಿ ಲೊಕೇಟ್ ಆಗಿರುತ್ತೆ ಕಂಪ್ಲೀಟ್ ಅಡ್ರೆಸ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಮೆನ್ಷನ್ ಮಾಡಿ ಇರ್ತೀನಿ ಏನಾದರೂ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂಡ್ ಅಡ್ರೆಸ್ ಕೂಡ ಗೈಡ್ ಮಾಡ್ತಾರೆ ಸ್ಟಾರ್ಟಿಂಗಲ್ಲಿ ಜಸ್ಟ್ ಹೈಲೈಟ್ಸ್ ನ ಮಾತ್ರ ತೋರಿಸಿರ್ತೀನಿ ಫ್ರೆಂಡ್ಸ್ ಏನೆಲ್ಲ ವೆರೈಟಿ ಸಿಗುತ್ತೆ ಅಂತ ವೀಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಫ್ರೆಂಡ್ಸ್ ಅಂಡ್ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಬನ್ನಿ ಏನೆಲ್ಲ ವೆರೈಟಿಸ್ ಇದೆ ಅಂತ ನೋಡ್ಕೊಂಡು ಬರೋಣ ಶಾಪ್ ಅಡ್ರೆಸ್ ಹೇಳಿ ಸರ್ ಶಾಪ್ ಬಂದ್ಬಿಟ್ಟು ನಿಯರ್ ಕುಮಾರ್ ಸ್ಟೋರ್ ಇಲ್ಲಿ ಭಾರತ್ ಆರ್ಟ್ ಅಂಡ್ ಕ್ರಾಫ್ಟ್ ಚಿಕ್ಕಪೇಟೆ ಓಕೆ ಏನೆಲ್ಲ ವೆರೈಟಿ ಸಿಗುತ್ತೆ ಸರ್ ನಿಮ್ಮ ಶಾಪ್ ಅಲ್ಲಿ ಜ್ಯುವೆಲರಿ ಐಟಮ್ ಎಲ್ಲ ರಾ ಮೆಟೀರಿಯಲ್ ಸಿಗುತ್ತೆ ಇದು ಬಂದ್ಬಿಟ್ಟು ಹೈಡ್ರೋ ಓಕೆ 3mm 2mm ಮೇನ್ ಸೈಜ್ ಬೇಕು ಅದು ಎಲ್ಲ ಸೈಜ್ ಸಿಗುತ್ತೆ ಇದು ಸ್ಟಾರ್ಟಿಂಗ್ ಏನ್ ಪ್ರೈಸ್ ಆಗಬಹುದು ಸರ್ ಒನ್ ಆನ್ ಲೈನ್ ಗೆ 1 ಆನ್ ಬಂದ್ಬಿಟ್ಟು 20 ರೂಪಾಯಿ 30 ರೂಪಾಯಿ 20 30 ರೂಪಾಯಿ so. 20 ರೂಪಾಯಿ ಯಾವುದು ಸರ್ 20 ರೂಪಾಯಿ ಅಲ್ಲಿ ಎಲ್ಲ ಕಲರ್ಸ್ ಸಿಗುತ್ತೆ ನಿಮಗೆ ಇದೆಲ್ಲ 20 ನಾ 1 ಲೇಯರ್ ಗೆ

ಆಮೇಲೆ ಇದು ಬಿಡ್ರೆ ಥ್ರೆಡ್ ಬಾಲ್ ಥ್ರೆಡ್ ಬಾಲ್ ಐಟಮ್ಸ್ ಎಲ್ಲ ಇದೆ ಆಮೇಲೆ ಕಾರ್ಡು ಬ್ಲಾಕ್ ಕಾರ್ಡು ಆಮೇಲೆ ಇಯರಿಂಗ್ ಕಾರ್ಡ್ಸ್ ಬೇಕಂದ್ರೆ ನಿಮಗೆ ಇಯರಿಂಗ್ ಕಾರ್ಡ್ಸ್ ಸಿಗುತ್ತೆ ಖಂಡಿತ ಕುಂದಲ್ ಫಿಟ್ಟಿಂಗ್ಸ್ वगುನ್ ಗಯಾ ಎಲ್ಲಾ ಕುಂದನ್ ಓಕೆ

ಅದ್ಬಿಟ್ರೆ ಇಯರಿಂಗ್ಸ್ ಬಾಳಿ ಅಂತ ಇಯರಿಂಗ್ಸ್ ಅಲ್ಲಿ ಆಮೇಲೆ ಗೆಜ್ಜೆ ಬೇಕಂದ್ರೆ ಗುಂಗರು ಇದೆ ಗುಂಗರು ಆಮೇಲೆ ಪಿಂಗ್ರಿಯಸ್ ರೈಸ್ ಬೇಸು ಎಲ್ಲ ಐಟಮ್ಸ್ ನಿಮ್ಗೆ ಸಿಗುತ್ತೆ ಅದ್ಬಿಟ್ರೆ ಕ್ಯಾಪ್ ಕಲೆಕ್ಷನ್ ಕ್ಯಾಪ್ ಕಲೆಕ್ಷನ್ ಅಲ್ಲಿ ಬೇಕಂದ್ರೆ ಕ್ಯಾಪ್ ಕಲೆಕ್ಷನ್ ಬೇಜಾನ್ ವೆರೈಟೀಸ್ ಇದೆ ಅದ್ ಬಿಟ್ರೆ ಬಾಕ್ಸ್ ಕ್ಲಾಪ್ ಆತರ ಎಲ್ಲ ಕ್ಯಾಪ್ಸ್ ಬರುತ್ತೆ ಇದೆಲ್ಲ ಸ್ಟಾರ್ಟಿಂಗ್ ಇದೆಲ್ಲ ಬಂದ್ಬಿಟ್ಟು ಮ್ಯಾಮ್ ಐಟಮ್ ಮೇಲೆ ಏನ ಮಾರ್ಕ್ ಬರುತ್ತೆ ಅದರ ಮೇಲೆ 30% ಡಿಸ್ಕೌಂಟ್ ಸಿಗುತ್ತೆ 30% ಡಿಸ್ಕೌಂಟ್ ಓಕೆ ಆಮೇಲೆ ಇದೆಲ್ಲ ಫುಲ್ ಮೆಟಲ್ ಕಲೆಕ್ಷನ್ ಆಕ್ಸಿಡೈಸ್ ಮೆಟಲ್ಸ್ ಎಲ್ಲ ಜ್ಯುವೆಲರಿ ಗೂ ಎಲ್ಲ ಯೂಸ್ ಆಗುವಂತ ಕಲೆಕ್ಷನ್ ಇದು ಓಕೆ ಹಾ ಹಾ ಸೌ ಸಾರಿ ಕುಚ್ಕೆ ಬೇಕಾದ್ರೆ ನಿಮಗೆ ಐಟಮ್ಸ್ ಅಂತ ಹೇಳಕಕ್ಕೆ ಯೂಸ್ ಆಗುತ್ತೆ ಏನ ಐಟಮ್ ಎಂಆರ್ಪಿ ಇರುತ್ತೆ ಎಲ್ಲದರ ಮೇಲೆ 30% 35% ಡಿಸ್ಕೌಂಟ್ 30% 30% ಓಕೆ ಆಮೇಲೆ ಇದರಲ್ಲಿ ಪಿನ್ಸು ಆಲಗೇಟ್ರ ಕ್ಲಿಪ್ ಅದೆಲ್ಲ ಬೇಕಂದ್ರೆ ಹತ್ತು ಸಿಗುತ್ತೆ ಕೀ ಚೇನ್ ರಿಂಗ್ ಸಿಗುತ್ತೆ ಹುಕ್ ಬೇಕಾ ನಿಮ್ಗೆ ಚಾರ್ಕಡಿ ಹುಕ್ ಲಾಬ್ಸ್ಟರ್ ಲಾಕ್ ಇದೆಲ್ಲ ಐಟಮ್ ಸಿಗುತ್ತೆ ಇನ್ನು ಫ್ಯಾನ್ಸಿ ಫ್ಯಾನ್ಸಿ ಲಾಕ್ಸ್ ಬೇಕಂದ್ರೆ ಫ್ಯಾನ್ಸಿ ಫ್ಯಾನ್ಸಿ ಲಾಕ್ ವೆರೈಟಿ ಸಿಗುತ್ತೆ ಇದರಲ್ಲಿ ಕಲರ್ಸ್ ಮಲ್ಟಿ ಕಲರು ಎಲ್ಲ ಸಿಂಗಲ್ ಕಲರ್ ಒಂಥರ ಎಲ್ಲ ಸಿಗುತ್ತೆ ಅದ್ಬಿಟ್ರೆ ವೈಯರ್ಸ್ ಬೇಕಂದ್ರೆ ವೈಯರ್ಸ್ ಸಿಗುತ್ತೆ ಪೋಲೋನ್ಸ್ ವಯರ್ಸು ಸ್ಟೋನ್ ರಿಂಗ್ ಸ್ಪೇಸರ್ಸ್ ಬೇಕಂದ್ರೆ ನಿಮ್ಗೆ ಗ್ಯಾಪಲ್ಲಿ ಸ್ಪೇಸರ್ಸ್ ಯೂಸ್ ಓಕೆ ಆಮೇಲೆ ಇಯರಿಂಗ್ ಹುಕ್ಕು ಬೇರೆ ತರ ವೆರೈಟೀಸ್ ಬೇಕಂದ್ರೆ ತರ ಸಿಗುತ್ತೆ ಕ್ರೋಚ್ ಪಿನ್ನು ಅದೆಲ್ಲ ಸಿಗುತ್ತೆ ರಿಂಗ್ಸ್ ಎಲ್ಲ ಸಿಗುತ್ತೆ ಕಲೆಕ್ಷನ್ ಓಕೆ ಕಲರ್ಸ್ ಕಲರ್ಸ್ ಎಲ್ಲ ಸರ್ ಇದೆ ಇದ್ರ ಮೇಲೆ ಏನ್ ಪ್ರೈಸ್ ಹಾಕಿರ್ತಾರೆ ಸೊ ಅದರಲ್ಲಿ ನಿಮ್ಗೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಪ್ರತಿಯೊಂದು ಐಟಮ್ಗು ನೀವು ಲಾಟ್ ಗಟ್ಟೆ ತಗೊಂಡ್ರೆ ಸೊ ಪ್ರೈಸಸ್ ಸ್ವಲ್ಪ ಕಡಿಮೆ ಆಗುತ್ತೆ ಫ್ರೆಂಡ್ಸ್ ಆಮೇಲೆ ನಿಮ್ಗೆ ಇದು ಡೋರೀಸ್ ಏನಾರ ಬೇಕಂದ್ರೆ ಡೋರಿಸ್ ಎಲ್ಲ ಸಿಗುತ್ತೆ ಜೋರಿ ಥ್ರೆಡ್ ಥ್ರೆಡ್ಗೆ ಜುವೆಲ್ಲರಿ ಯೂಸ್ ಅಂತ ಐಟಮ್ಸ್ ಅಲ್ಲಿ ಇದ್ರಲ್ಲಿ ಎಲ್ಲ ವೆರೈಟೀಸ್ ಕಲೆಕ್ಷನ್ ಸಿಂಗಲ್ ಡೋರಿ ಡಬಲ್ ಡೋರಿ ಲಾಕು ವಿತೌಟ್ ಲಾಕುರ ಆಮೇಲೆ ಏಟ್ ಎಮ್ ಎಮ್ ಜಲ್ಲಿ ಇದು ಬ್ರೇಸ್ಲೆಟ್ ಅಂತ ಏನಾದ್ರು ಬೇಕಂದ್ರೆ ಬ್ರೇಸ್ಲೆಟ್ ಐಟಮ್ಸ್ ಎಲ್ಲ ಸಿಗುತ್ತೆ ಪಲ್ಸ್ ಏನಾದ್ರು ಬೇಕಂದ್ರೆ ಪಲ್ಸ್ ಅಲ್ಲಿ ರೇಂಜ್ ಅಲ್ಲಿ ಬೇಜಾನ್ ವೆರೈಟಿಸ್ ಇದೆಲ್ಲ ಕೂಡ ತುಂಬಾ ಕಲರ್ಸ್ ಇದೆ ಸೈಜಸ್ ಕೂಡ ಸಿಗುತ್ತೆ ಅಡಿಯೋ ಹೊರಗ್ರವ್ರೆ ಕೂಡ ಪಟ್ಟಂತ

ಕಲರ್ಸ್ ಕೂಡ ಸಿಗುತ್ತೆ ನೋಡಿ ಕಲರ್ ಸಿಗ್ತಾ ಹೋಗುತ್ತೆ ಏನ್ ಕ್ರಿಸ್ಟಲ್ ಸರ್ ಇದು ಇದು ಅನ್ಕಟ್ ಇದೆಲ್ಲ ಸ್ಟೋನ್ಸ್ ನ್ಯಾಚುರಲ್ ಸ್ಟೋನ್ಸ್ ನಿಮಗೆ ವೆರೈಟೀಸ್ ಕಲರ್ಸ್ ಎಲ್ಲ ರೇಂಜ್ ಹೀಲಿಂಗ್ ಕ್ರಿಸ್ಟಲ್ಸ್ ಅಲ್ಲಿ ಬೇರೆ ಬೇರೆ ಶೇಪ್ ಬೇರೆ ಬೇರೆ ವೆರೈಟೀಸ್ ಎಲ್ಲ ರೇರ್ ಕಲೆಕ್ಷನ್ ಪೀಸ್ ಇದೆಲ್ಲ ಓಕೆನಾ ಅದು ಅದ್ಬಿಟ್ರೆ ನಿಮಗೆ ಟೈಗರ್ ಐಯು ಮತ್ತೆ ರೆಡ್ ಟೈಗರ್ ಆ ಆತರ ಎಲ್ಲ ಆಪ್ಷನ್ ಸಿಗುತ್ತೆ ಟೈಗರ್ ಐಸ್ ಆಪ್ಷನ್ಸ್ ಎಲ್ಲ ಸರಿನಾ ಇದೆಲ್ಲ ಎಂಬ್ರಾಯ್ಡ್ ಅಮೆಝಾನ್ ಐಟು ಎಲ್ಲ ಹೀಲಿಂಗ್ ಸ್ಟೋನ್ಸ್ ಅದು ಬಿಟ್ರೆ ನಿಮಗೆ ಚೈನ್ ಆಪ್ಷನ್ಸ್ ಇದೆ ರೆಡಿ ಚೈನ್ ಬೇಕಾ ರೆಡಿ ಚೈನ್ ಇದೆ ನಾರ್ಮಲ್ ಚೈನ್ ಬೇಕಾ ನಾರ್ಮಲ್ ಚೈನ್ ರೋಲ್ ಇದೆ ಮೀಟರ್ ಲೆಕ್ಕ ಬೇಕಾ ಅಂದ್ರೆ ಪ್ಯಾಕೆಟ್ಸ್ ಬರುತ್ತೆ ಹಂಡ್ರೆಡ್ ಗ್ರಾಮ್ ಪ್ಯಾಕೆಟ್ಸ್ ಬರುತ್ತೆ ಆ ಥರ ಆಪ್ಷನ್ಸ್ ಇದೆ ಇದೆಲ್ಲ ಫುಲ್ ಚೈನು ರೆಡಿ ಚೈನು ಎಲ್ಲ ರೆಗ್ಯುಲರ್ ಹೋಗೋದು ಓಕೆನಾ ಪ್ಯಾಕೆಟ್ಸ್ ಅಲ್ಲಿ ಬೇಕು ಸ್ವಲ್ಪ ಸ್ವಲ್ಪ ಟ್ರೈ ಮಾಡೋದೇನು ಅಂದ್ರೆ ಪ್ಯಾಕೆಟ್ಸ್ ಪ್ಯಾಕೆಟ್ಸ್ ಅಲ್ಲಿ ವೆರೈಟೀಸ್ ಇರುತ್ತೆ ಏನು ವೆರೈಟಿ ಇದೆ ಅದು ನೋಡ್ಕೊಂಡು ತಗೋಬೇಕು ಅಲ್ಲಿ ಬಿಟ್ರೆ ಫಿಮ್ ಅದರಲ್ಲಿ ಡಿಸೈನ್ಸ್ ಎಲ್ಲ ಕಲೆಕ್ಷನ್ಸ್ ಇದೆ

ಹಾ ಇದರಲ್ಲಿ ವೆರೈಟಿ ವೆರೈಟಿ ಶೇಪ್ಸ್ ಮಾಡಿದ್ದಾರೆ ಗ್ಲಾಸ್ ಅಲ್ಲಿ ಶೈನಿಂಗ್ ಸಕತ್ತಾಗಿರುತ್ತೆ ಪ್ಯಾಕೆಟ್ಸ್ ಅದ್ ಬಿಟ್ರೆ ಇದೆಲ್ಲ ಪ್ಲಾಸ್ಟಿಕ್ ಬಿಲ್ಸ್ ಶೆಲ್ಸ್ ನೀವು ಇಯರಿಂಗ್ಸ್ ಎಲ್ಲ ಆ ಥರ ರೇರ್ ಕಲೆಕ್ಷನ್ ಮಾಡ್ತೀರಾ ಅಂದ್ರೆ ವೆಸ್ಟರ್ನ್ ಸ್ಟೈಲ್ ಅಲ್ಲಿ ಅದ್ಬಿಟ್ರೆ ಮಿರರ್ಸ್ ಮಿರರ್ಸ್ ಅಲ್ಲಿ ನಮ್ಮ ಹತ್ರ ಯಾವಾಗ್ಲೂ ಕಲರ್ ಶೇಡ್ಸ್ ಡಿಸೈನ್ಸ್ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಯಾವಾಗ ಬೇಕಾದ್ರೂ ಸೈಜ್ ಸಿಗ್ತಾ ಇರುತ್ತೆ ಆಮೇಲೆ ಆಲ್ಫೋಬೆಟ್ಸ್ ಅಲ್ಲಿ ಅಬವ್ ಅಂಡ್ರೆಡ್ ಟ್ವೆಂಟಿ ಫೈವ್ ಟು ತರ್ಟಿ ವೆರೈಟೀಸ್ ಇದೆ ಆಲ್ಫೋಬೆಟ್ಸ್ ಅಲ್ಲಿ ರೇರ್ ರೇರ್ ಕಲೆಕ್ಷನ್ ರೇರ್ ರೇರ್ ಡಿಸೈನು ಅಲ್ಲ ಆಪ್ಷನ್ಸ್ ಸಿಗುತ್ತೆ ಆಮೇಲೆ ಇದು ಪ್ಲಾಸ್ಟಿಕ್ ಅವಾಗಲೇ ತೋರಿಸಿದ್ದು ಪಲ್ಸ್ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅಲ್ಲಿ ನಿಮಗೆ ರೌಂಡ್ ಸೈಜ್ ಹಾಫ್ ಡ್ರಾಪ್ ಹಾಫ್ ಪಲ್ಸ್ ಎಲ್ಲ ಬೇಕಂದ್ರೆ ಅದು ಆಪ್ಷನ್ಸ್ ಸಿಗುತ್ತೆ ನಮ್ಮ ಹತ್ರ ಓಕೆನಾ ಆಮೇಲೆ ಇದೆಲ್ಲ ಸ್ಪೇಸರ್ಸ್ ಡಿಸೈನ್ಸ್ ಚೈನ್ಗೆ ಹಿಂದ್ ಲಾಕ್ ಅಂತ ಆಪ್ಷನ್ ಅದು ಇದೆ ಆಮೇಲೆ ಇದೆಲ್ಲ ಹೀಲಿಂಗ್ ಬಿಟ್ಸ್ ಇದೆಲ್ಲ ಹೀಲಿಂಗ್ ಬಿಟ್ಸ್ ಬ್ರೇಸ್ಲೆಟ್ ಮಾಡಕ್ಕೆ ವೆಲ್ ಚೆನ್ನಾಗಿರ್ಲಿ ಹೆಲ್ ಚೆನ್ನಾಗಿರ್ಲಿ ಅಂತ ಹಂತ ಬೀಟ್ ಬೇಕಂದ್ರೆ ಇದು ಅದೇನಾ ಇದು ಬಂದ್ಬಿಟ್ಟು ಶೆಲ್ಸ್ ಪಲ್ ಮದರ್ ಆಫ್ ಪಲ್ಸ್ ಎಂ ಆಮೇಲೆ ಇದು ಬಂದ್ಬಿಟ್ಟು ಮೊನೋಲಿಸ ತ್ರೀ ಎಮ್ ಎಮ್ ಮೊನೋಲಿಸ ಮೊನೋಲಿಸ ಬೀಟ್ಸು ಸಿ ಝೆಡ್ ಇದು ಫುಲ್ ಶೈನಿಂಗ್ ಹುಡಿಯುತ್ತೆ ಸಕ್ಕದಾಗಿ ಶೈನಿಂಗ್ ಹುಡಿಯುತ್ತೆ ನೆಕ್ಲೆಸ್ ಎಲ್ಲ ಮಾಡ್ಕೊಬೇಕಂದ್ರೆ ಫ್ಯಾನ್ಸಿ ಸ್ಯಾರೀಸ್ ಮೇಲೆ ಅದಕ್ಕೋಸ್ಕರ ಅದು ಬಿಟ್ರೆ ಈ ತರ ಮೊನೋಲಿಸ ಬೀಟ್ಸ್ ಇದೆ ನಮ್ಮ ಹತ್ರ ಇದು ಮೊನೋಲಿಸ ಬೀಟ್ಸು ಇದು ಔರಾ ಬಿಟ್ಸ್ ಔರಾ ಬಿಟ್ಸ್ ಅಂತ ಆಮೇಲೆ ಲಾವ ಲಾವ ಬಿಟ್ಸ್ ವಾಲ್ಕೈನ್ ಅದ್ರಲ್ಲಿ ಬರುತ್ತಲ್ಲ ಲಾವ ಅದ್ರಲ್ಲಿ ಬೀಟ್ಸ್ ಅಲ್ಲಿ ಕಲರ್ಸ್ ಬ್ಲಾಕ್ ಎಲ್ಲ ವೆರೈಟೀಸ್ ಅದೊಂದು ಇದೆ ಅಗೇಟ್ ಅಗೇಟ್ ಬೀಟ್ಸ್ ದ್ ಸೈಜ್ ಬೇಕಾ ಸಣ್ಣ ಸೈಜ್ ಬೇಕಾ ಎಲ್ಲ ಬಿಡ್ಸ್ ಇದೆ ಆಮೇಲೆ ಬೀಟ್ಸ್ ಅಲ್ಲಿ ಬಂದ್ಬಿಟ್ಟು ಸಿರಾಮಿಕ್ ವೇರಿಯೇಷನ್ಸ್ ಇದೆ ಇದೆಲ್ಲ ಫುಲ್ ಸಿರಾಮಿಕ್ ಮೆಟೀರಿಯಲ್ ಸಿರಾಮಿಕ್ ಮೆಟೀರಿಯಲ್ ಆಯ್ತು ಆಮೇಲೆ ನಿಮ್ಗೆ ಇದು ಗೇಟ್ ಅಂತ ಬರುತ್ತೆ ಗಿಝಾ ಗೇಟ್ ಅಲ್ಲೂ ಕಲೆಕ್ಷನ್ಸ್ ಇದೆ ಸ್ವಲ್ಪ ರೇರ್ ಕಲೆಕ್ಷನ್ಸ್ ಇದೆ ಇವೆಲ್ಲ ಆಮೇಲೆ ಆನೆಕ್ಸ್ ಇದೆ ಅದು ಬಿಟ್ರೆ ನಿಮಗೆ ಇದರ ತರ ಪೆಂಡೆಂಟ್ ಸಿಗುತ್ತೆ ನಮ್ಮ ಹತ್ರ ಸ್ಟೋನ್ಸ್ ಪೆಂಡೆಂಟ್ಸ್ ಓಕೆ ಎಲ್ಲ ಟೈಪ್ ವೆರೈಟೀಸ್ ಕಲೆಕ್ಷನ್ಸ್ ನೀವು ನೋಡಿ ಬೆಜಾನ್ ಕಲೆಕ್ಷನ್ ಇದೆ ತೋಟದಲ್ಲಿ ಕಡಿಮೆ ಫುಲ್ ಇದೆ ಇನ್ನು ತುಂಬಾ ವೆರೈಟೀಸ್ ಇದೆ ಸೋ ಸ್ಯಾಂಪಲ್ ಗೆ ನಾವು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದೀವಿ ಮೋರ್ ವೆರೈಟಿಗೆ ನೀವು ಶಾಪ್ಗೆ ಬಂದು ವಿಸಿಟ್ ಮಾಡಬೇಕು ಫ್ರೆಂಡ್ಸ್ ಅಷ್ಟು ವೆರೈಟೀಸ್ ಇದೆ ಎಲ್ಲದನ್ನು ವಿಡಿಯೋದಲ್ಲಿ ತೋರ್ಸೋಕ್ಕಾಗೋದಿಲ್ಲ ᱱᱚಡಿ ᱯᱷᱩᱞ ᱥᱴᱚᱠ ᱤᱫᱟᱭ᱾ ᱦᱚᱞᱥᱮᱞ ᱨᱤᱴᱮᱞ ᱨᱮᱫᱚ ᱠᱚᱫᱚ ᱥᱤᱜᱟᱛᱮ᱾ ᱪᱟᱢᱥ ᱞᱤ ᱵᱮᱠᱟᱱᱟ ᱱᱤᱢᱡᱮ ᱯᱮᱱᱰᱮᱱᱴᱥ ᱥᱩ ᱪᱤᱠᱩᱥ ᱪᱟᱢᱥ ᱞᱚ ᱵᱮᱨᱟᱭᱮᱴᱤᱥ ᱯᱮ᱾ ᱚᱠᱮ᱾ ᱯᱷᱩᱞ ᱨᱮᱸᱡ ᱞᱮ ᱪᱟᱢᱥ ᱠᱚᱞᱮᱠᱥᱚᱱᱥ ᱥᱩ᱾ ᱦᱩᱸ ᱦᱩᱸ ᱦᱩᱸ᱾ ᱟᱵᱟ ᱵᱟᱱᱫᱚ 500 ᱰᱤᱡᱟᱭᱤᱱᱥ ᱥᱟᱢᱟᱫᱨᱟ ᱪᱟᱢᱥ ᱯᱟᱭᱥᱮᱱᱴ ᱰᱤᱡᱟᱭᱤᱱᱥ᱾ ᱚᱠᱮ᱾ ᱜᱞᱟᱥ ᱵᱤᱰᱥ ᱜᱞᱟᱥ ᱵᱤᱰᱥ ᱠᱚ ᱡᱮ